ಸೊ ನಮ್ಮ ಭಾವ ಕಟ್ಟಿದ್ ನೋಡಿ, ಹ್ಯಾಪಿ ಹ್ಯಾಪಿ. ಇವನು ನೋಡಿ, ಇವನು ಒಳ ಒಳಗೆ ಬೈಕೋತಾ ಇದ್ದಾನೆ ನನಗೆ, ಅಲ್ವೇನೋ? ಏಯ್ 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 ಏಯ್, ಇದನ್ನು ಕೂದು ಬಿಡ್ಬಿಟ್ಟು ಚಟ ಚಟ ಅಂತ. ಕಾಲು. ಸೊ ಇವತ್ತು ನಮ್ಮ ಭಾವ ನಮ್ಮೆಲ್ರಿಗೂ ಕಾಫಿ ಟೀ ಮಾಡಿಕೊಟ್ರು, ಮಾಡಿಕೊಡ್ತಾರೆ. ಇವನು ಅವನಲ್ಲ ಇವನು. ಹಾಂ, ಏಯ್, ನಮ್ಮ ಭಾವ ಕುಕ್ಕರ್ ಸ್ಟೀಮ್ ತಗೋತಾ ಇದ್ದಾರೆ. Tiffin ready. ನನಗೆ ಅಂತ ಕಟ್ಟಿರೋದು ಎಲ್ಲಿ ಗೊತ್ತಾ? ಅದಕ್ಕೆ ಆಡ್ತಾ ಇದ್ದೀನಿ. ನಿಜ ಅಂದ್ಕೊಂಡ್ರೆ ತಪ್ಪು, ಇದು ನಮ್ಮ ಪಾಪುದು. Chicken sambar ready with rice. So ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಇವಂದಾಯ್ತು, ಎಲ್ರೂ ಕೆಣ್ಕದೆ ಇವನ್ ಬುದ್ಧಿ.
ಸೊ ನಾನು ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ನನ್ನ ಫ್ರೆಂಡ್ ಒಂದು ಮದುವೆ, ಅದು ಬಂದು ಮೇಗೆ, ಬಟ್ ಅವಳಿಗೆ bride to be ಮಾಡೋದಿದೆ. ಸೊ ಅದಕ್ಕೋಸ್ಕರ ನಂದು ಪ್ಲ್ಯಾನ್ ಇರಲಿಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಹೋಗ್ತಾ ಇದ್ದೀನಿ. ಸೊ ನೋಡ್ಬೇಕೇನಾಗುತ್ತಂತ. ಸೊ ಇಲ್ಲಿ ನನ್ನ ಫ್ರೆಂಡ್ ಅಪ್ಪ ಬರ್ತಾರೆ, ಅವ್ರು ನಮ್ಮನ್ನ ಲೊಕೇಶನ್ಗೆ ಡ್ರಾಪ್ ಆಗ್ತಾರೆ. ಸೊ ನಾನು ಬಂದೆ, ಅವರೇನೋ ಬಂದಿಲ್ಲ. ಸೊ ಇಲ್ಲಿ ಬರ್ತಾ ಇದ್ದಾರೆ ನಂಗಂತ ಇಲ್ಲಿ.
ಸೊ ಫೈನಲಿ ನಾವು ರೀಚ್ ಆಗಿದ್ದು ಸೋಡಾ ಫ್ಯಾಕ್ಟ್ರಿ. ಇದು ನಮ್ಮ ಮಂಡ್ಯನಲ್ಲಿ ಓಪನ್ ಆಗಿದೆ. It's near to Surabhi Kalyana Mantapa ಅಲ್ಲಿ. ಸೊ ಆ್ಯಂಬಿಯನ್ಸ್ ಅಂತೂ ಸೂಪರ್ ಆಗಿದೆ. ಆ್ಯಂಡ್ ಮಂಡ್ಯದವ್ರು ಯಾರೇ ಆಗಿದ್ರು ವಿಸಿಟ್ ಮಾಡಿ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ಗುಡ್ ರಿವ್ಯೂ ಇದೆ. ಆ್ಯಂಡ್ ನನ್ನ ಫ್ರೆಂಡ್ದು bride to be ಇತ್ತು. ಸೊ ಹಾಗಾಗಿ ನಾವೆಲ್ಲರೂ ಬಂದ್ವಿ. ನೋಡಿ, ನನಗಿದು ಸೀರಿಯಸ್ಲಿ ಇದು ಮಂಡ್ಯ ಅಂತ ಫೀಲೇ ಕೊಡಲಿಲ್ಲ. ಬ್ಯಾಂಗ್ಳೂರ್ದೇನಿದೆ, ಸೊ ಆ ಥರ ಒಂದು ಎನ್ವಿರಾನ್ಮೆಂಟ್ ಇತ್ತು ಇಲ್ಲಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೋಡಿ, ನಮ್ಮ ಬ್ರೈಡ್ ಕೂತಿದ್ದಾರೆ. ಆ್ಯಂಡ್ ಇದು ಸಂಜನಾ ಇವಳು ಅಂದರೆ ನನ್ನ ಇಲ್ಲಿ. ಸೊ ನಮ್ಮ ಬ್ರೈಡ್ ರೆಡಿ ಇದ್ದರು. ಸೊ ಅವ್ರಿಗೆ ಕೇಕ್ ಕಟ್ಟಿಂಗ್ ಇತ್ತು ಮತ್ತು ಅದನ್ನೆಲ್ಲ ರೆಡಿ ಮಾಡ್ಕೊಂಡು, ಆ್ಯಕ್ಚುಲಿ ನಾನು ಹೋಗಬಾರ್ದಂತ ಅಂದ್ಕೊಂಡಿದ್ದೆ, ಅಂದರೆ ಸ್ವಲ್ಪ ಏನೋ ಪರ್ಸ್ನಲ್ ಪ್ರಾಬ್ಲಮಿಂದ. ಸೊ ಬರಲೇಬೇಕಂತ ಹೇಳಿದ್ರು, ಮತ್ತು ಅವ್ರಿಗೆಲ್ಲ ಬೇಜಾರು, ಏನಕ್ಕೆ ಮಾಡೋದು ಅಂತ ಹೇಳಿಬಿಟ್ಟು ಹೋದೆ. ಸೊ ಇವರು ನನ್ನ ಬ್ಯೂಟಿಫುಲ್ ಬ್ರೈಡ್ ಇವರೇ. ಸೊ ನಮ್ಮ ಜೊತೆ ಏನು ಕಾಲೇಜ್ ಡೇಸಲ್ಲೆಲ್ಲ ಓದಿ ಮಾಡಿದವರೆಲ್ಲ ಆಲ್ರೆಡಿ ಮದುವೆನಾ ಅಂತ ಅನಿಸ್ಬಿಡುತ್ತೆ. ಸೊ ಪ್ರಿಯಾ ಅಂತ ಇಲ್ಲಿದ್ದಾರೆ ಬ್ರೈಡ್ ಪಕ್ಕ. ಅವಳಿಗೂ ಆಲ್ರೆಡಿ ಮದುವೆ ಆಗಿ ಅವಳು ಇವಾಗ ಕನ್ಸೀವ್ ಆಗಿದ್ದಾಳೆ. ಸೊ ನಾವು ಇನ್ನೂ ಸ್ವಲ್ಪ ಲೇಟಾಗೆ ಮಾಡೋಣ ಅಂದ್ಕೊಂಡ್ವಿ. ಸೊ ಪ್ರಿಯಾ ಕನ್ಸೀವ್ ಇರೋದ್ರಿಂದ ಸೊ ಅವಳಿಗೆ ಟೈಮ್ ಇರಲ್ಲ, ಆಮೇಲೆ ಬರೋದು ಅಂತ ಹೇಳ್ಬಿಟ್ಟು ಸೊ ಬೇಗ ಬೇಗನೆ ಮುಗಿಸ್ಕೊಂಡ್ವಿ. ಆಮೇಲೆ ಅವಳದು ಬ್ರೈಡ್ದು ಸ್ವಲ್ಪ ಫೋಟೋ ಶೂಟ್ ಇತ್ತು, ಅದನ್ನೆಲ್ಲ ಮುಗಿಸಿದ್ವಿ. ನನಗಂತೂ ವೆದರ್ ತುಂಬ ಇಷ್ಟ ಆಯಿತು. ಇದು ಮಂಡ್ಯ ಅಂತ ಯಾರಿಗೂ ನಂಬೋಕ್ಕೆ ಆಗಲ್ಲ, ಅಷ್ಟು ಚೇಂಜ್ ಆಗಿದೆ ನಮ್ಮ ಮಂಡ್ಯ. ಸೊ ಬ್ರೈಡ್ದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದ್ವಿ. ಆಮೇಲೆ ತಿನ್ನೋ ಟೈಮ್ ಆಯಿತು. ಸೊ ನಂಗೆ ದೇವರಾಣೆಗೂ ಏನೇನು ಆರ್ಡ್ರ್ ಮಾಡಿದರು ಏನೇನೋ ಏನೂ ಗೊತ್ತಿಲ್ಲ. ಪಾಸ್ತಾ ಪಿಜ್ಜಾ ಒಂದು ಬಿಟ್ಟು ಇನ್ನೇನೂ ಗೊತ್ತಿಲ್ಲ, because ನಾನು ಅಷ್ಟೊಂದು ಬ್ಯುಸಿ ಇದ್ದೆ. ಸೊ ಬ್ಯುಸಿ ಅಲ್ಲ, ವ್ಲಾಗಲ್ಲಿ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಯಾವುದ್ರದ್ದೇ ನೇಮ್ ನನಗೆ ದೇವರಾಣೆಗೂ ನೆನಪಿಲ್ಲ. ಆ್ಯಂಡ್ ನಿಜವಾಗ್ಲೂ ನಾವಲ್ಲಿ ತೊಗೊಂಡು ಟೇಸ್ಟ್ ಮಾಡಿದ್ದೆಲ್ಲ ಸಖತ್ತಾಗಿತ್ತು. ಒಳ್ಳೆ ರಿವ್ಯೂ ಕೊಟ್ಟೆ ನಾನಂತೂ, ಯಾಕಂದರೆ ತುಂಬಾ ಚೆನ್ನಾಗಿತ್ತು ಫುಡ್ಡೆಲ್ಲ. ಆ್ಯಂಡ್ ಫಸ್ಟು ಕೇಕ್ ತಿಂದ್ವಿ, ಅದಾದಮೇಲೆ ಪಿಜ್ಜಾ ಮತ್ತು ಪಾಸ್ತಾ ಆರ್ಡರ್ ಮಾಡಿದ್ವಿ. ಸೊ ಅದಾದಮೇಲೆ ಮಟನ್ ಬಿರಿಯಾನಿ, ನೂಡಲ್ಸು, ಅದಾದಮೇಲೆ ಶಿಜ್ವಾನ್ ಚಿಕನ್ ಅಂತ ಯಾವುದೋ ಒಂದು ಬರುತ್ತೆ, ಸೊ ಅದನ್ನು ಟ್ರೈ ಮಾಡಿದ್ವಿ ಸ್ಟಾರ್ಟರ್ಸಲ್ಲಿ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಉಫ್, ನಂಗಂತೂ ಹೊಟ್ಟೆ ಫುಲ್ ತುಂಬೋಯ್ತು. ಸೊ ಅಷ್ಟು ಚೆನ್ನಾಗಿತ್ತು. ಮತ್ತು ಫ್ರೆಂಡ್ಸ್ ಜೊತೆ after long time time spend ಮಾಡಿದ್ದು ನಿಜವಾಗ್ಲೂ ತುಂಬ ಖುಷಿ ಆಯಿತು. ಸೊ ಆಲ್ಮೋಸ್ಟ್ ನಾನು 3 ಓ ಕ್ಲಾಕ್ ಹೋಗಿ ಹೊರಟಿದ್ದು 5 ಆರ್ 6 ಅನ್ಸುತ್ತೆ. ನಾನು ಮನೆಗೆ ರೀಚ್ ಆಗೋಷ್ಟರಲ್ಲಿ 7 ಆಗಿತ್ತು. ಸೊ ನಮ್ಮ ಅಕ್ಕ ಇಲ್ಲೇ ವಿಠಲ ಸಮುದಾಯ ಭವನ ಹತ್ರ ವೆಯ್ಟ್ ಮಾಡ್ತಿದ್ರು, because ಅಲ್ಲಿ ಆಫರ್ ಬಂದಿತ್ತು 99 ರುಪೀಸ್ಗೆ ಟಾಪ್ಸ್ ಚೆನ್ನಾಗಿದೆ ಅಂತ. ಬಟ್ ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಮಗೆ ಬೇಡ ಅಂದ್ಬಿಟ್ಟು ನಾವು ವಿಶಾಲ್ ಮಾರ್ಟ್ ಕಡೆಗೆ ಬಂದ್ವಿ. ಸೊ ವಿಶಾಲ್ ಮಾರ್ಟಲ್ಲಿ ಮಾತ್ರ ತುಂಬಾ ಆಫರ್ಸ್ ಇತ್ತು. ಇದು ನನ್ನ ನೆಕ್ಸ್ಟ್ ವೀಡಿಯೋನಲ್ಲಿ ಬರುತ್ತೆ, ಖಂಡಿತ ನೀವೆಲ್ಲರೂ ವಾಚ್ ಮಾಡಿ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ಅದನ್ನು ಪರ್ಚೇಸ್ ಮಾಡಿದ್ದೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಅದಾದಮೇಲೆ ಗೆಣಸು ತೊಗೊಬಂದಿದ್ರು ಅಪ್ಪ, ಅದನ್ನು ಬೇಯಿಸಿ ತಿನ್ನೋಣ ಅಂತ ಅಂದ್ಬಿಟ್ಟು ಕೂತಿದ್ವಿ. ಸಖತ್ತಾಗಿತ್ತು ಟೇಸ್ಟ್ ಅಂತೂ. ಆ್ಯಂಡ್ ಇವನಂತೂ ನಮಗಿಂತ ಎಲ್ಲ ಮೊದಲಾಗೆ ತಿನ್ಬಿಡೋಣ ಅಂತ ಕಾಯ್ತಾ ಇದ್ದ. ಇದಾಗಿತ್ತು ನನ್ನ ವ್ಲಾಗ್. ಬಾಯ್.